ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ನಾನು ರೆಗ್ಯುಲರಾಗಿ ಎದ್ದೆ ಅಂದ್ರೆ ನನ್ನ ಮೊಬೈಲ್ನ ಚಾರ್ಜಿಗೆ ಹಾಕಿ ಒಂದು ಸತಿ ಮೆಸೇಜ್ ನೋಡಿ, ಏನಾದರೂ ಅಪ್ಡೇಟ್ಸ್ ಇದ್ದರೆ ನೋಡಿ ನಾನು ಚಾರ್ಜಿಗೆ ಹಾಕಿ ನಾನು ಮಾರ್ನಿಂಗ್ ರೂಟೀನ್ ಶುರು ಮಾಡ್ತೀನಿ. ಸೊ ಇವತ್ತೇನಾಯ್ತಂದ್ರೆ ಸ್ವಲ್ಪ ಮಿಸ್ ಆಯ್ತು ಖರೆ ಹೇಳ್ಬೇಕಂದ್ರೆ. ಮೆಸೇಜ್ ನೋಡಿದೆ, ಬಟ್ ನಾನು ಸ್ಕೂಲಿನ ಭಾಳ ಇರ್ತಾವಲ್ಲ ಮೆಸೇಜ್, ಅವು ಇವು ಗ್ರೂಪ್ ಒಂದು ಸುಮಾರು ಗ್ರೂಪ್ಗಳು ಅವು ಇವು ಎಲ್ಲ ಭಾಳ ಮಾಡ್ಕೊಂಡಿರ್ತೀವಲ್ಲ ರೀ ಇವಾಗ ಹೆಣ್ಮಕ್ಳು. ನಾನು ಎಲ್ಲನೂ ನೋಡೋಕೆ ಹೋಗಲಿಲ್ಲ. ಜಸ್ಟ್ ಏನು ಮಾಡಿದೆ ಅಂತಂದ್ರೆ ಹಂಗೆ ನಾನು ಚಾರ್ಜಿಗೆ ಹಾಕಿ ಹೋಗಿದ್ದೆ. ಸೊ ಆಮೇಲೆ ಗೊತ್ತಾಯ್ತು ಸಿದ್ದನ ಸ್ಕೂಲ್ ರಜಾ ಅಂತಂದು ಹೇಳಿ. ಮತ್ತು ನನ್ನ ಮಾರ್ನಿಂಗ್ ರೂಟೀನ್ ಮುಗಿದ ಮೇಲೆ ಅವನಿಗೆ ಬ್ರೇಕ್ಫಾಸ್ಟಿಗೆ ಅಂತ ಕೊಟ್ಟೆ. ಮಳೆ ನೋಡಿರಿ ಎಷ್ಟೈತಿ ಪುಣಾದೊಳಗೆ. ನಿ ಅಂದರೆ ಎಲ್ಲ ಕಡೆಗೂ ಹೆಚ್ಚಿನ ಐತಿ, ಆದ್ರೆ ನಮ್ಮ ಈ ಸೈಡಂತೂ ಇವಾಗ ಒಂದು ಎರಡು ಮೂರು ದಿನದಿಂದ ಭಾಳನ ಮಳೆ ಐತಿ. ಸೊ ನನ್ನ ಮಾರ್ನಿಂಗ್ ರೂಟೀನೆಲ್ಲ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನಕ್ಕೆ ಅಂತಂದು ಹೇಳಿ ಹೆಂಗೋ ಸಿದ್ದಂದು ಸ್ಕೂಲ್ ರಜಾ ಇತ್ತು ಮತ್ತು ಧೀರಜಂದು ರಜಾ ಇತ್ತು ಇವತ್ತು. ಹೀಗಾಗಿ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಬಟರ್ ಚಿಕನ್ ಮಾಡಿದ್ರೆ ಆಯ್ತು ಅಂತಂದು ಹೇಳಿ ಮಾಡಕತ್ತೀವಿ. ಸುಮಾರು ಒಂದು ಮುಕ್ಕಾಲು ಕೆ ಜಿಯಷ್ಟು ನಾವು ಬೋನ್ಲೆಸ್ ಚಿಕನ್ನ ಇತ್ತು ನೋಡಿರಿ. ಅದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು, ಖಾರದ ಪುಡಿ, ಅರ್ಶಿಣ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಧನಿಯಾ ಪೌಡರ್ ಮತ್ತು ಮೊಸರು. ಹೆಚ್ಚಾಗಿ ನಾನು ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನನ್ನು ಮೊಸರು ಹಾಕ್ಕೊಂಡಿನಿ. ಫಸ್ಟ್ ನಾನು ಈಗ ನಾನ್ ವೆಜ್ ಏನಾದರೂ ಮಾಡ್ಬೇಕಂದ್ರೆ ಏನು ಮಾಡ್ತೀನಿ, ಈ ರೀತಿ ಮಸಾಲ ಹಚ್ಚಿಡೋದು ಮತ್ತು ಮ್ಯಾರಿನೇಟ್ ಮಾಡಿಡೋಕೆ ಏನಾದರೂ ಕಬಾಬ್ ಅದು ಏನಾದರೂ ಬೇಕಿತ್ತು ಅಂದರೆ ಈ ರೀತಿ ನಾನು ಫಸ್ಟ್ ನಾನು ಚಿಕನ್ಗೆ ಮ್ಯಾರಿನೇಟ್ ಮಾಡಿ ಇಡೋದು ಒಂದು ಫಸ್ಟ್ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಸುಮಾರು ಒಂದು ನಾಲ್ಕು ಸ್ಪೂನಷ್ಟು ನಾನು ಮೊಸರು ಹಾಕ್ಕೊಂಡೀನಿ. ನೀವು ಬೇಕಾದರೆ ಒಂದು ಸ್ವಲ್ಪ ಕಡಿಮೆನೂ ಹಾಕ್ಕೊಬೋದು, ಇಲ್ಲಾಂದರೆ ಜಾಸ್ತಿನೂ ಹಾಕ್ಕೊಬೋದು. ನಾನು ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡೀನಿ ನೋಡಿರಿ. ಮನೆ ಒಳಗಿನ ಮೊಸರು ಇತ್ತಲ್ಲ ಅದನ್ನ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಒಂದು ಮರ್ತಿದ್ದೆ. ಆಮೇಲೆ ಹಾಕ್ಕೊಂಡು ಇದನ್ನು ಕಲಸಿ ಮಾಡಿದೆ. ಇನ್ನೂ ಒಂದು ಐಟಮನ್ನು ಮರ್ತಿದ್ದೆ. ಯಾಕಂದರೆ ಮಕ್ಕಳು ಮನ್ಯಾಗಿದ್ದರೆ ಏನಾಗ್ತೈತಿ ಅಂದ್ರೆ ಖರೆ ಹೇಳ್ಬೇಕಂದ್ರೆ ನನಗಂತೂ ಭಾಳ ಗಡ್ಬಡ ಗಡ್ಬಡ ಅನ್ನಿಸ್ಬಿಡ್ತದೆ ಅಡುಗೆ ಮಾಡೋಕೆ. ಅದ್ರಾಗೂ ನಮ್ಮ ಸಿದ್ದು ಇದ್ದ ಅಂದ್ರೆ ರೀ ಭಾಳನ ಇದು ಮಾಡ್ತಾನೆ, ಟಿ ವಿ ನೋಡೋದು ಆನ್ ಮಾಡೋದು ಮತ್ತು ಫ್ರೆಂಡ್ಸ್ ಬರೋದು ಹೋಗೋದು ಈ ಥರ ಇದ್ದೇ ಇರ್ತಾವೆ ಒಂದು. ಸೊ ಹೀಗಾಗಿ ಅವನ ಜೊತೆಗೆ ನಾನು ಮಾತಾಡ್ಕೊತಾನೆ ಇದ್ದ ರೆಸಿಪಿ ಇವತ್ತು ಶೇರ್ ಮಾಡ್ಕೊಂಡ್ರಾತು ಅಂಥೇಳಿ ನಿಮ್ಮ ಜೊತೆಗೆ ನಾನು ಫಸ್ಟ್ ಈ ರೆಸಿಪಿ ಭಾಳ ದಿನದ ಮೇಲೆ ಮಾಡಾಕತ್ತಿದ್ದೆ. ಇನ್ನು ಮತ್ತು ಶ್ರಾವಣ ಶುರುವಾದ್ರೆ ನಾವು ನಾನ್ ವೆಜ್ ತಿನ್ನೋಂಗಿಲ್ಲ. ಮತ್ತು ಇನ್ನೇನು ಅಮಾವಾಸ್ಯೆ ಹತ್ತಿರ ಬಂತಲ್ರಿ, ಇನ್ನು ಮನೆ ಕ್ಲೀನ್ ಮಾಡ್ಕೋಬೇಕು. ಹೀಗಾಗಿ ಇವತ್ತು ರಜಾನೇ ಇತ್ತು, ಸಿದ್ದನ ಸ್ಕೂಲೂ ಇತ್ತು ಅಂಥೇಳಿ ಸಡನ್ನಾಗಿ ನಂಗೆ ನಾನ್ ವೆಜ್ ನಾನ್ ವೆಜ್ ಮಾಡೋ ಪ್ಲ್ಯಾನ್ ಹೊಳೀತು. ಸೊ ಹೀಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಶೇರ್ ಮಾಡ್ಕೊಳಕತ್ತೀನಿ.
ಒಂದು ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೊಂಡು ಮತ್ತು ಮ ಫಸ್ಟಿಗೆ ನಾನು ಮ್ಯಾರಿನೇಟ್ ಮಾಡಾಕಿಟ್ಟೆ. ಹಾಗೆ ಒಂದು ಮಿಕ್ಸಿ ಜಾರಿಗೆ ನಾನು ಇನ್ನು ಮಸಾಲೆ ಅಂತಂದ್ರೆ ಇದಕ್ಕೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಹುರ್ಕೋತೀನಿ, ಅದನ್ನು ಸ್ವಲ್ಪ ಶೇರ್ ಮಾಡ್ಕೋತೀನಿ. ಇನ್ನು ನಾನು ಡ್ರೈ ಮಸಾಲ ಇರೋದಲ್ರಿ, ಚಕ್ಕೆ ಲವಂಗ ಅದೇನು ಇಲ್ಲಿ ಹಾಕಾಕತ್ತಿಲ್ಲ. ಜಸ್ಟ್ ಅಲ್ಲೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೆನಲ್ಲ, ಇಲ್ಲೊಂದು ಸ್ವಲ್ಪ ಹಾಕ್ಕೋತೀನಿ. ಈಗ ಒಂದು ಮೀಡಿಯಮ್ ಸೈಜು ಒಂದು ಮೂರಿಂದ ನಾಲ್ಕು ಈರುಳ್ಳಿ ತೊಗೊಂಡೀನಿ. ಟೊಮೆಟೊ ಅಂತೂ ರೇಟು ಕೇಳಬೇಡ್ರಿ ನೀವು, ಅಷ್ಟು ತುಟ್ಟಿಯಾಗ್ಯಾವು. ನಾನು ಒಂದೇ ಒಂದು ಟೊಮೆಟೊ ಹಾಕ್ಕೊಂಡೀನಿ, ಯಾಕಂದರೆ ಅಲ್ಲೇ ನಾನು ಸ್ವಲ್ಪ ಮೊಸರು ಜಾಸ್ತಿ ಹಾಕ್ಕೊಂಡಿಲ್ಲ, ಹೀಗಾಗಿ ಇಲ್ಲೇ ಒಂದೇ ಒಂದು ಮೀಡಿಯಮ್ ಸೈಜ್ ಹಾಕ್ಕೊಂಡೀನಿ ನೋಡಿರಿ. ಈರುಳ್ಳಿ ಟೊಮೆಟೊ ಚೆಂದಾಗಿ ಹುರ್ಕೋಬೇಕು. ಡಿಫ್ರೆಂಟ್ ಡಿಫ್ರೆಂಟ್ ಗ್ರೇವಿ ಮಾಡೋದನ್ನು ತೋರಿಸಿ ನಾನು ಇಲ್ಲಿ ನಾನು ಹುರ್ದು ಮಾಡಕತ್ತೀನಿ. ಮತ್ತು ಇದ್ರ ಜೊತೆಗೆ ಒಂದು ಅರ್ಧ ಕಪ್ನಷ್ಟು ಗೋಡಂಬಿ ಹಾಕ್ಕೊಂಡೀನಿ. ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ ಅದಾವೆ ನೋಡಿರಿ. ನಮಗೆ ಗ್ರೇವಿ ಎಷ್ಟು ಬೇಕಲ್ಲ ನೋಡಿಕೊಂಡು ನಾವು ಇಲ್ಲಿ ಮಸಾಲೆನ ರುಬ್ಕೋಬೇಕಾಕತಿ ಮತ್ತು ತಯಾರು ಮಾಡ್ಕೋಬೇಕಾಕತಿ. ಸೊ ಹೀಗಾಗಿ ನಾನು ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ ಹಾಕ್ಕೊಂಡಿದ್ದೆ, ಒಂದು ಅರ್ಧ ಇಂಚಿನಷ್ಟು ಶುಂಠಿ ಮತ್ತು ಒಂದಿಷ್ಟು ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೆ ಇಲ್ಲಿ ಮಸಾಲೆಗೆ ಅಂತ ರುಬ್ಕೊಂಡ್ರಾತು ಅಂತಂದು ಹೇಳಿ. ಯಾಕಂದರೆ ಗ್ರೇವಿ ನಮ್ಗೆ ರೊಟ್ಟಿ ಚಪಾತಿಗೆ ಮತ್ತು ಸಾರಿ ನಾನೇ ಬಟರ್ ನಾನ್ ಮಾಡಕತ್ತಿದ್ದೆ ಇವತ್ತು. ಚಪಾತಿ ಇಲ್ಲ ನಾನ್ ಏನಾದರೂ ಮಾಡಿದರೆ ಅದಕ್ಕೆ ಮತ್ತು ಅನ್ನಕ್ಕೂ ಆಗ್ತೈತಿ ಅಂತಂದು ಹೇಳಿ ನಾನು ಎರಡಕ್ಕೂ ಆಗಂಗೆ ನಾನು ಗ್ರೇವಿ ಮಾಡಾಕತ್ತಿದ್ನಲ್ಲ, ಹೀಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ನಾನು ರುಬ್ಕೊಳಕತ್ತಿದ್ದೆ. ಇದನ್ನು ಹುರ್ಕೊ ಹುರ್ಕೊಳಕ್ಕೆ ಒಂದು ಐದು ಹತ್ತು ನಿಮಿಷ ಅಂತೂ ತೊಗೊತದೆ ನೋಡಿರಿ. ಯಾಕಂದರೆ ಚಂದ ಹಸಿ ವಾಸನೆ ಏನಿರೋದಲ್ಲ ಅದನ್ನ ಹೋಗೋ ತನಕ ನಾನು ಹುರ್ಕೋತೀನಿ. ಸೈಡ್ಗೆ ಅನ್ನಕ್ಕೆ ಇಟ್ಟಿದ್ದೆ ಹಿಟ್ಟು, ಹಂಗೆ ಕಲಸಿ ಇಟ್ಕೊಂಡ್ರಾತಂತ ಅದನ್ನು ಕಲಸಿ ಇಟ್ಕೊಂಡಿದ್ದೆ. ಇನ್ನು ಇದೆಲ್ಲ ತಣ್ಣಗಾದ್ಮೇಲೆ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಬೇಕು ರೀ. ಈ ಬಟರ್ ಚಿಕನಿಗೆ ಮಸಾಲೆ ಸ್ವಲ್ಪ ತರಿ ತರಿನೂ ಇರಬಾರ್ದು. ಎಷ್ಟು ನಾವು ನುಣ್ಣಗೆ ರುಬ್ಕೋತೀವಲ್ಲ ಅಷ್ಟು ಚಲೋ ಆಗ್ತೈತಿ ಗ್ರೇವಿ. ಸೊ ಹೀಗಾಗಿ ಇದನ್ನ ನುಣ್ಣಗೆ ರುಬ್ಕೊಂಡ್ರಾತು ಅಂತ ಹೇಳಿ ರೆಡಿ ಮಾಡ್ಕೊಳಕತ್ತೀನಿ. ಆ ಕಡೆ ನಮ್ಮ ಸಿದ್ದುಂದ ಆಟ ಅದು ಇದು ಹಂಗೆ ಶುರುವನ ಇತ್ತು ನೋಡಿರಿ. ಸೊ ಸ್ವಲ್ಪ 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 ನಾನೆಲ್ಲ ಕ್ಲಿಪ್ಸನ್ನು ಮ ಮೇನು ರೇ ರೆಸಿಪಿ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ವ್ಲಾಗ್ಸ್ ಅಂತೂ ಇದ್ದೇ ಇರ್ತಾವಲ್ಲ ನಾನು, ಹೀಗಾಗಿ ಇದನ್ನ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಒಂದಿಷ್ಟು ಬಟರ್ ಹಾಕ್ಕೊಂಡು ಅದು ನಾನೇನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ, ಸುಮಾರು ಒಂದು ಅರ್ಧ ಮುಕ್ಕಾಲು ತಾಸು ಆಗಿತ್ತಾಗಲೇ. ಸೊ ಒಂದು ಸತಿ ಏನಾಗ್ತದೆ, ಸಿದ್ದು ಒಂದು ಸ್ವಲ್ಪ ಮೊಬೈಲ್ ಕೊಡಬೇಕು, ಅವ್ನು ಟಿ ವಿ ಆನ್ ಮಾಡೋದು. ಹೀಗಾಗಿ ನಾನು ಯಾವ್ಯಾವ ಸ್ಟೆಪ್ ಮಾಡ್ತಿರ್ತೀನಲ್ಲ ಅವಾಗೆಲ್ಲ ವೀಡಿಯೋ ಕ್ಲಿಪ್ಸನ್ನು ತೊಗೊಳಕತ್ತೀನಿ. ರೆಸಿಪಿ ಅಂದರೂ ಹಿಂಗಾಗ್ತದೆ ನೋಡಿರಿ. ಇನ್ನು ಅದು ಏನು ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ಲ ಅದನ್ನು ಬಟರ್ನೊಳಗೆ ಚೆಂದಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಎಲ್ಲಿ ತನಕ ಅಂದ್ರೆ ನಾನು ಇವಾಗ ನೀವು ನೋಡ್ತಿರ್ಬೋದು ಎಷ್ಟು ನೀರು ನೀರಾಗೈತಿ ಗ್ರೇವಿ ಅಂತಂದು. ಇದು ಫುಲ್ ಡ್ರೈ ಆಗೋ ತನಕ ಹುರ್ಕೋಬೇಕು. ಅಂದಾಜು ಅಂದ್ರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟು ನಾವು ಚಿಕನ್ ಪೀಸ್ ಏನಿರ್ತಾವಲ್ಲ ಇಲ್ಲೇ ನಾವು ಫ್ರೈ ಮಾಡ್ಕೋಬೇಕು, ಇಲ್ಲೇ ನಾವು ಕುಕ್ ಹಾಕಬೇಕು. ಆಮೇಲೆ ನಾವು ಮುಂದಿನ ಪ್ರೊಸೆಸ್ಸು ಮಾಡ್ಬೇಕಾಕೈತಿ. ಇದ್ರೊಳಗೆ ನಾನು ಮಾಡೋದು ಶೇರ್ ಮಾಡ್ಕೊಳಕತ್ತೀನಿ. ಕೆಲವೊಬ್ಬರು ಡಿಫ್ರೆಂಟಾಗಿ ಮಾಡ್ತಾರೆ.
ಇನ್ನು ಪೀಸ್ಗಳು ಅಷ್ಟೇ ನಮಗೆ ಯಾವ ಥರ ಬೇಕೋ ಅದನ್ನು ನೋಡಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಮಾಡ್ಕೊಬೋದು. ಕೆಲವೊಬ್ಬರು ದೊಡ್ಡ ದೊಡ್ಡ ಪೀಸಸನ್ನು ಇಡ್ತಾರೆ. ಸೊ ಹಿಂಗೆ ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳತ್ತೀನಿ ನಾನು. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಈ ಒಂದು ಸೈಡು ಗ್ರೇವಿಗೆ ರೆಡಿ ಮಾಡ್ಕೊಳಕತ್ತೀನಿ. ಅಲ್ಲಿ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ನಲ್ಲ ರೀ, ಇಲ್ಲಿ ಜಸ್ಟ್ ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕ್ಕೊಂಡಿನಿ, ಸ್ವಲ್ಪ ಕಲರಿಗೋಸ್ಕರ ಹಾಕ್ಕೊಂಡಿನಿ. ಆ್ಯಕ್ಚುಲಿ ಇಲ್ಲಿ ಬೇಕಂದ್ರೆ ಹಳದಿನೂ ಹಾಕ್ಕೊಬೋದು, ನೀವು ಅರ್ಶಿನ ಪುಡಿನೂ ಹಾಕ್ಕೊಬೋದು. ನಾನು ಅಲ್ಲಿ ಹಚ್ಚಿಟ್ಟಿದ್ನಲ್ಲ, ಹೀಗಾಗಿ ಹಾಕ್ಕೊಂಡಿಲ್ಲ. ಇದಕ್ಕೆ ನಾನು ಈಗೇನು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಮಸಾಲೆ ಹಾಕ್ಕೊಳಕತ್ತೀನಿ. ನೀವು ನೋಡ್ತಿರ್ಬೋದು ಎಷ್ಟು ನುಣ್ಣಗೆ ರುಬ್ಕೊಂಡಿನಿ ಅಂದ್ರೆ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ಏನಾದರೂ ನಮ್ಮದು ರುಬ್ಬೋದು ಉರುಟ ಆಯ್ತು ಅಂದ್ರೆ, ತರಿ ತರಿ ಆತಂದ್ರೆ ಕೆಲವೊಬ್ಬರು ಸೋಸಿನೂ ಹಾಕ್ತಾರೆ. ಅದೇನದು ಇದ್ರೊಳಗೆ ತೆಗಿತಾರಲ್ಲ ರೀ, ಜರಡಿ ಒಳಗೆಲ್ಲ ತೆಗೆದು ಅದ್ರ ಮೇಲಾದರೂ ಏನಾದರೂ ಮಸಾಲೆ ಅದು ಇದ್ದರೆ ಮತ್ತು ಟೊಮೆಟೊದು ಇದು ಬರ್ತೈತಲ್ಲ ಅದನ್ನೆಲ್ಲ ತೆಗಿತಾರೆ. ಬಟ್ ನಾವು ನಾನು ತೆಗಿಯಂಗಿಲ್ಲ, ನುಣ್ಣಗೆ ರುಬ್ಕೊಂಬಿಡ್ತೀನಿ. ಆ ರೀತಿಯೂ ಮಾಡ್ತಾರೆ ಕೆಲವೊಬ್ಬರು, ಕೆಲವೊಂದು ಕಡೆ ನೋಡಿ ನೋಡಿ ನಾನು. ಸೊ ನಾನು ಮಾಡೋದು ಈ ರೀತಿ ಮಾಡ್ತೀನಿ. ಅದನ್ನೇನು ಪೇಸ್ಟ್ ಮಾಡ್ಕೊಂಡಿರ್ತೇನೆ, ಡೈರೆಕ್ಟಾಗಿ ಹಾಕ್ಕೊಂಬಿಡ್ತೀನಿ. ಇನ್ನು ಒಂದು ಸೈಡು ನಿಮಗೆ ಚಿಕನ್ ಹೆಂಗಾಗೈತಿ ಅಂತ ತೋರ್ಸಾಕತ್ತೀನಿ ನೋಡಿರಿ. ಈಗ ಗ್ರೇವಿ ಕುದಿಯೋಷ್ಟೊತ್ತಿಗೆ ನೋಡಿರಿ ಮುಕ್ಕಾಲಷ್ಟು ನೀರು ಹೋಗೈತಿ. ಸೊ ಇನ್ನು ನಾವು ಮುಚ್ಚಿಟ್ರೆ ಮತ್ತೆ ನೀರು ಹೊಡಿತೈತಿ. ಜಸ್ಟ್ ನಾವು ಹಂಗೆ ಓಪನ್ನಾಗೆ ಇದನ್ನ ಫ್ರೈ ಮಾಡ್ಕೋಬೇಕು. ಫುಲ್ ಪೀಸ್ ಎಲ್ಲ ಡ್ರೈ ಆಗ್ಬೇಕು ನೋಡಿರಿ. ಆ ರೀತಿ ಹೈ ಇಟ್ಟು ನಾವು ಫ್ರೈ ಪ್ಯಾನ್ ಒಳಗೆ ಹುರ್ಕೋಬೇಕಾಕತಿ. ಇನ್ನು ಗ್ರೇವಿನೂ ನಾನು ಒಂದು ಸೈಡು ರೆಡಿ ಮಾಡಾಕತ್ತೀನಿ. ನಾವು ಕ್ವಿಕ್ಕಾಗಿ ಮಾಡ್ಬೇಕಂದ್ರೆ ಈ ರೀತಿ ಮಾಡಿಕೊಂಡ್ರು ಆಗ್ತೈತಿ. ಒಂದು ಅರ್ಧ ಮುಕ್ಕಾಲು ತಾಸ್ನಾಗ ನಮ್ಮದೆಲ್ಲ ಅಡುಗೆನೂ ಆಗಿಬಿಡ್ತದೆ ನೋಡಿರಿ. ಇನ್ನು ಹಿಟ್ಟಂತೂ ನಾನು ಕಲಸಿಟ್ಬಿಟ್ಟಿದ್ನಲ್ಲ, ಹೀಗಾಗಿ ಅದ್ರದ್ದು ಏನೂ ಟೆನ್ಷನ್ ಇಲ್ಲ. ಸಿಂಪಲ್ಲಾಗಿ ಅನ್ನ ಮತ್ತು ಬಟರ್ ಚಿಕನ್ನು ಮತ್ತು ಬಟರ್ ನಾನ್ ಇಷ್ಟು ಮಾಡಕತ್ತೀನಿ ನೋಡಿರಿ ಮಧ್ಯಾಹ್ನ ಊಟಕ್ಕೆ. ನೋಡಿರಿ ಫುಲ್ ನೀರು ಹೋತು. ಇವಾಗ ಈ ರೀತಿ ನಾವು ಡ್ರೈ ಮಾಡ್ಕೋಬೇಕು. ಇದಾದಮೇಲೆ ಇನ್ನು ಮೇಲೆ ಏನಿರ್ತಾವಲ್ಲ, ಇನ್ನು ಫ್ರೆಶ್ ಕ್ರೀಮ್ ಬೇಕಾಗಿರ್ತೈತಿ. ಅದನ್ನು ನಾನು ಏನು ಮಾಡಕತ್ತೀನಿ ಅಂದ್ರೆ ಫ್ರೆಶ್ ಕ್ರೀಮ್ ಅಂದ್ರೆ ಮನ್ಯಾಗ ರೆಡಿ ಮಾಡ್ಕೊಂಡೀನಿ. ಜಸ್ಟ್ ಕೆನೆ ತೆಗೆದು ಚೆಂದಾಗಿ ಬೀಟ್ ಮಾಡಿ ಇಟ್ಕೊಂಡೀನಿ. ನೋಡೋಣ ಎಷ್ಟು ಆಗ್ತೈತೆ ಅಷ್ಟು ಅಂತಂದು ಹೇಳಿ ಹಾಕೋಕೆ ಅಷ್ಟು ರೆಡಿ ಮಾಡಿ ಇಟ್ಕೊಂಡೀನಿ. ಇನ್ನು ಚಿಕನ್ ಎಲ್ಲ ಫ್ರೈ ಆತಲ್ರಿ ಆಲ್ರೆಡಿ ನಂದು ಗ್ರೇವಿನೂ ಈ ಕಡೆಗೆ ಕುದಿಯಾಕತ್ತದ ನೋಡಿರಿ. ಯಾಕಂದ್ರೆ ಮಕ್ಳು ಮನ್ಯಾಗಿದ್ರೆ ಗೊತ್ತಲ್ರಿ, ಈ ರೀತಿ ಏನಾದರೂ ನಾವು ಸ್ಪೆಷಲ್ ಮಾಡಕತ್ರ ಜಲ್ದಿ ಹೊಟ್ಟೆ ಹಸಿವು ಆಗ್ತೈತೆ, ಅವ್ರಿಗೆ ಜಲ್ದಿ ಊಟ ಬೇಕಾಗ್ತೈತಿ. ಸೊ ಹೀಗಾಗಿ ನಾನು ಮೊದಲು ಫಸ್ಟ್ ರೆಸಿಪಿ ಶೇರ್ ಮಾಡ್ಕೊಂಡ್ರಾತು, ಆಮೇಲೆ ವ್ಲಾಗ್ ಎಷ್ಟು ದೊಡ್ಡದಾಗ್ತೈತಿ ನೋಡಿ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡಿರತ್ತು ಅಂತ ಇವತ್ತು ಅಷ್ಟೇ ಹಂಗೆ ಅಂದ್ಕೊಂಡು ಮಾಡಕತ್ತಿದ್ದೆ. ಆ್ಯಕ್ಚುಲಿ ಇದೇ ದೊಡ್ಡದಾತು ನನಗೆ. ಇನ್ನು ಗ್ರೇವಿನೂ ಆಲ್ರೆಡಿ ಕುದಿಯಾಕತ್ತೈತೆ ನೋಡಿರಿ. ನಾವು ಇಲ್ಲಿ ಬೇಕಂದ್ರೆ ಅಲ್ಲೇನೂ ಉಪ್ಪು ಹಚ್ಚಿ ಇಟ್ಕೊಂಡಿರ್ತೀವಲ್ಲ ನಾವು, ಇಲ್ಲಿ ನೋಡಿಕೊಂಡು ಬೇಕಾದ್ರೆ ನಮಗೆ ಉಪ್ಪು ಬೇಕಾದ್ರೆ ಹಾಕ್ಕೋಬೋದು. ಇನ್ನೂ ಸ್ವಲ್ಪ ರುಚಿಗೆ ನೋಡಿಕೊಂಡು ನೀವೆಲ್ಲ ಉಪ್ಪು ಹಾಕೋ ಆ್ಯಡ್ ಮಾಡ್ಬೋದು. ನಾನು ಮತ್ತೆ ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡು ಗ್ರೇವಿ ಚೆಂದ ಕುದ್ಮೇಲೆ ನಾವೇನು ಚಿಕನ್ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕಾಗತ್ತಿ. ಇಲ್ಲಿ ಒಂದು ಒಂದು ಐದು ಹತ್ತು ನಿಮಿಷ ಕುದಿಸಿದ್ರೂ ಸಾಕಾಗ್ತೈತಿ. ಇನ್ನು ಗ್ರೇವಿಯಾಗ ಚೆಂದಾಗಿ ಮಿಕ್ಸ್ ಆದ್ವಂದ್ರೆ ಇದಕ್ಕಿನ್ನ ಮೇಲೆ ಏನು ಹಾಕ್ತೀವಲ್ಲ ನಾವು ಫ್ರೆಶ್ ಕ್ರೀಮ, ಕಸೂರಿ ಮೇಥಿ ಮತ್ತು ಕೊತ್ತಂಬರಿ ಮತ್ತು ಬಟರ್ ಇದನ್ನೆಲ್ಲ ರೆಡಿ ಮಾಡ್ಕೋಬೇಕಲ್ರಿ. ಹೀಗಾಗಿ ನಾನೇನು ಮಾಡಕತ್ತಿದ್ದೆ ಅಂದ್ರೆ ಫಸ್ಟು ಚಿಕನ್ ಬೈ ಹಾಕಿ ಇಟ್ಕೊಂಡು ಅವನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಅವನ್ನೆಲ್ಲ ಕಟ್ ಮಾಡ್ಕೊಳ್ಳೋದು ಮತ್ತು ಹಾಕ್ಕೊಳ್ಳೋದು ಮಾಡಕತ್ತಿದ್ದೆ. ಅಷ್ಟೊತ್ತೊಳಗೆ ಚಿಕನ್ ಎಲ್ಲ ಕುದಿಯಾಕತ್ತೈತಿ. ಮತ್ತು ಈ ಕಡೆಗೆ ನಾನು ಒಂದು ಇಡ್ಲಿ ತೊಗೊಂಡು ಸ್ವಲ್ಪ ಸ್ಮೋಕಿ ಫ್ಲೇವರ್ ಅಂತಾರಲ್ಲ ರೀ, ಮಕ್ಳಿಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬೇಕೇ ಬೇಕಾಗ್ತೈತಿ. ಸೊ ಹೀಗಾಗಿ ಒಂದು ಸ್ವಲ್ಪ ಆ ಕಡೆಗೆ ಮತ್ತು ಬಟರ್ ಚಿಕನ್ ಅಂದ್ರೆ ಮೇನ್ ಬಟ್ರ್ ಬೇಕಾ ಬೇಕಾಗ್ತೈತಿ. ಕೆಲವೊಬ್ಬರು ಮಸಾಲೆ ಏನು ಫ್ರೈ ಮಾಡ್ತಾರಲ್ಲ ಅದಕ್ಕೂ ಬಟ್ರ್ ಹಾಕ್ಕೋತಾರೆ, ಬಟ್ ನಾನು ಹಾಕಿಲ್ಲ. ಮೇಲೆ ಒಂದು ಸ್ವಲ್ಪ ಆ ಕಡೆಗೆ ಹಾಕೀನಿ ನೋಡಿರಿ. ಈ ಕಡೆಗೆ ಒಂದು ಇಡ್ಲಿ ಇರ್ತೈತಲ್ಲ ಅದನ್ನು ನಾನು ಕಾಯಕ ಇಟ್ಕೊಂಡಿನಿ. ಅಂದರೆ ಫುಲ್ ಅದು ಬೆಂಕಿ ಮಾಡಬೇಕು. ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ಮೋಕಿ ಫ್ಲೇವರ್ ಹೆಂಗೆ ಕೊಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಇನ್ನು ಚಿಕನ್ ಎಲ್ಲ ಕುದ್ದ ಮೇಲೆ ಸ್ವಲ್ಪ ಕಸೂರಿ ಮೇಥಿ ಮತ್ತು ನಾನೇನು ಫ್ರೆಶ್ ಕ್ರೀಮ್ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದು, ಮತ್ತು ಅದ್ರ ಜೊತೆಗೆ ಖರೆ ಹೇಳ್ಬೇಕಂದ್ರೆ ಕೊತ್ತಂಬರಿ ಮರೆಯಕತ್ತಬಿಟ್ಟಿದ್ದೆ ನನಗೆ. ಆಮೇಲೆ ಮತ್ತೆ ಫಟ್ ಪಟ್ನ ನೆನಪಾಯ್ತು. ಮತ್ತು ಕೊತ್ತಂಬರಿ ಒಂದು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡಕತ್ತಿದ್ದೆ. ಆ ಕಡೆಗೆ ಇಡ್ಲಿ ಆಗಲೇ ಅದೇನದು ಬೆಂಕಿ ಆಗೈತೆ ನೋಡಿರಿ. ಅದು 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 ಆ ಕಡೆಗೆ ರೆಡಿ ಆಗಕತ್ತೈತಿ. ಈ ಕಡೆಗೆ ಏನದು ಮಸ್ತಾಗಿ ನೋಡ್ಬೋದು, ನೋಡ್ತಿರ್ಬೋದು. ಖರೆ ಹೇಳ್ಬೇಕಂದ್ರೆ ನಮ್ಮ ಸಿದ್ದು ಯಾವಾಗ ಊಟ ಮಾಡಕತ್ ಮಾಡ್ತೀನೋ ಅನ್ಸಾಕತ್ತಿತ್ತು ಅವನಿಗೆ, ಹಂಗೆ ಮಾಡಕತ್ತಿದ್ದೆ ನೋಡಿರಿ. ಖರೆ ಹೇಳ್ಬೇಕಂದ್ರೆ ನಂಗೆ ವೀಡಿಯೋ ಶೂಟ್ ಮಾಡೋಕ್ಕೂ ಅಷ್ಟು ಇದು ಮಾಡಕತ್ತಿದ್ದೆ. ಸೊ ಈ ಕಡೆಗೆಲ್ಲ ರೆಡಿ ಆಯ್ತು. ಒಂದು ಸೈಡು ಇಡ್ಲಿನೂ ಕದಿತ್ತಲ್ಲ, ಅದಕ್ಕೆ ನಾನು ಒಂದು ಸಣ್ಣ ಬೌಲ್ನೊಳಗೆ ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಬಟ್ರ ಇಲ್ಲ ತುಪ್ಪ ಇಟ್ಟು ಅದು ಇಡ್ಲಿ ಇಟ್ಟು ಗ್ರೇವಿ ಮೇಲೆ ಈ ಥರ ಇಟ್ಟು ಮುಚ್ಚಿ ಒಂದು ಐದು ನಿಮಿಷ ನಾನು ಫುಲ್ ಏನು ಮುಚ್ಚಳನ ತೆಗಿಯೋದೇ ಇಲ್ಲ. ಫುಲ್ ಒಳಗಂತೂ ಇಷ್ಟು ಸ್ಮೆಲ್ ಬಂದಿರ್ತದೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಬರ್ತದೆ ನೋಡಿರಿ. ಒಂದು ಐದು ನಿಮಿಷ ಬಿಟ್ಟ ಮೇಲೆ ತೆಗೆದು ತೋರ್ಸಕತ್ತೀನಿ ನಿಮ್ಗೆ. ಈ ರೀತಿ ಇವತ್ತು ಬಟರ್ ಚಿಕನು ರೆಡಿ ಆಯ್ತು ನೋಡಿರಿ. ಇದ್ರ ಜೊತೆಗೆ ನಾನು ಮಾಡಿ ಊಟಕ್ಕೆ ಬಡಿಸ್ತೀನಿ. ಹೋಪ್ಸೋ ಇವತ್ತು ನಿಮ್ಗೆ ಈ ಬಟರ್ ಚಿಕನ್ನ ರೆಸಿಪಿ ಇಷ್ಟ ಆಗೈತಿ ಅಂತ ಅಂದ್ಕೊಂಡು ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಇನ್ನು ಗ್ರೇವಿ ನಿಮ್ಗೆ ಯಾವ ರೀತಿ ಬೇಕು ನೋಡಿಕೊಂಡು ನೀವು ನೀರು ಹಾಕ್ಕೊಂಡು ಮೊದಲು ಅಡ್ಜಸ್ಟ್ ಮಾಡಿ ಇಟ್ಕೊಳ್ರಿ. ಅದು ಇದೆಲ್ಲ ಆದಮೇಲೆ ಮತ್ತು ನೀರೇನು ಮಿಕ್ಸ್ ಮಾಡಿದ್ರೆ ಅಷ್ಟು ಇದು ಅನ್ಸಂಗಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಬಂದದ ನೋಡಿರಿ ಗ್ರೇವಿ.